ನಮಸ್ಕಾರ ಎಲ್ರಿಗೂ, welcome to Preity's Silks. ಈ ವಿಡಿಯೋಲಿ ನಾನು pure handloom Kanchipuram silk sari ತೋರಿಸ್ತಾ ಇದ್ದೀನಿ. ಬೆಂಟೆಕ್ಸ್ ಬಾರ್ಡರ್ಸ್ ಈ ರೀತಿ ಇರೋಂಥದ್ದು, ಸೂಪರ್ ಕಲರ್ ಕಾಂಬಿನೇಷನ್, ಮಧ್ಯದಲ್ಲಿ ಚೆಕ್ಸ್ ಇದೆ ಅಂಡ್ ಎರಡು ಕಡೆಗೂ ಬೆಂಟೆಕ್ಸ್ ಬಾರ್ಡರ್ಸ್. ಇದೆಲ್ಲ ಪ್ಯೂರ್ ಹ್ಯಾಂಡ್ಲೂಮ್ ಸ್ಯಾರೀಸ್ ಆಗಿರುತ್ತೆ, ಸಿಲ್ಕ್ ಮಾರ್ಕ್ ಸರ್ಟಿಫಿಕೇಶನ್ ಒಂದಿಗೆ ಬರೋ ಅಂಥದ್ದು. ಫಸ್ಟ್ ಕಲರ್ ಇದು ಈ ರೀತಿ ಬರುತ್ತೆ. ಇದು ಪಲ್ಲು, ಇದು ಬ್ಲೌಸ್. ಕಾಂಟ್ರಾಸ್ಟ್ ಅಂತೂ ಸೂಪರ್ಬ್ ಆಗಿದೆ. ಇನ್ನೊಂದು ನೆಕ್ಸ್ಟ್ ರೇರ್ ಕಲರ್ ಕಾಂಬಿನೇಷನ್, ಇದು ಲೈಟ್ ಗ್ರೀನ್ಗೆ ಇದು ಬ್ಲ್ಯಾಕ್ ಅಲ್ಲ, ಡಾರ್ಕ್ ಬ್ರೌನ್ ಬರುತ್ತೆ. ತುಂಬಾ ರೇರ್ ಕಲರ್ ಕಾಂಬಿನೇಷನ್ ಇದು, ಈ ರೀತಿ ಇರುತ್ತೆ. ಸೊ ಇದು ಪಲ್ಲು, ಇದು ಬ್ಲೌಸ್, ಕಾಂಟ್ರಾಸ್ಟ್ ಈ ರೀತಿ ಇರುತ್ತೆ. ಮುಂದಿನ ಸೀರೆ ಒಂಥರ ಫುಲ್ ಆರೆಂಜ್ ಅಲ್ಲ, ಫುಲ್ ಮಸ್ಟರ್ಡ್ ಯೆಲ್ಲೋನು ಅಲ್ಲ, ಅದಕ್ಕೆ ಪಿಂಕ್ ಕಲರ್ ಬಾರ್ಡರ್ ಇದೆ. ಈ ಸ್ಯಾರೀಸ್ ಎಲ್ಲ ರೆಟ್ರೋ ಅಲ್ವಾ, ತುಂಬಾ ಚೆನ್ನಾಗಿರುತ್ತೆ ಡ್ರೇಪ್ ಮಾಡಿದಾಗ. ಈ ರೀತಿ ಇದು ರಿಚ್ ಪಲ್ಲು ಇದೆ ಪಿಂಕ್ ಅಲ್ಲಿ, ಇದು ಬ್ಲೌಸ್ ಕಾಂಟ್ರಾಸ್ಟ್ ಈ ತರ ಇರುತ್ತೆ. ನೆಕ್ಸ್ಟ್ ಸ್ಯಾರಿ ಬ್ಲೂ, ಬ್ಲೂಗೆ wine colour contrast. Traditional saris ಇಷ್ಟಪಡೋರ್ಗೆ ತುಂಬಾ ಇಷ್ಟ ಆಗುತ್ತೆ ಸ್ಯಾರಿ. ಈ ರೀತಿ ಇರುತ್ತೆ. ಇದು ಪಲ್ಲು, ಇದು ಬ್ಲೌಸ್, ಕಾಂಟ್ರಾಸ್ಟ್ ಈ ರೀತಿ ಇರುತ್ತೆ. ಇನ್ನೊಂದು ರೇರ್ ಕಲರ್ ಇದೆ, ಇದೊಂಥರ ಲೈಟ್ ಆನಿಯನ್ ಪಿಂಕ್ ತರ, ಅದಕ್ಕೆ ಬ್ರೌನ್ ಕಲರ್ ಬಾರ್ಡರ್ ಇದೆ. ಬ್ಲ್ಯಾಕ್ ಅಲ್ಲ ಅದು, ಡಾರ್ಕ್ ಬ್ರೌನ್ ಸ್ಟಫ್ ಅಂತೀವಲ್ಲ ಆ ತರ ಕಲರ್ ಈ ರೀತಿ ಇದೆ. ಇದು ಪಲ್ಲು, ಇದು ಬ್ಲೌಸ್, ಕಾಂಟ್ರಾಸ್ಟ್ ಈ ರೀತಿ ಇದೆ. ಇದೊಂದು beautiful colour combination, peacock colour ಅಲ್ಲಿ ಬರುತ್ತೆ. ಗ್ರೀನ್ ಬರುತ್ತೆ, ಲೈಟ್ ಗ್ರೀನ್ಗೆ ಪಿಕಾಕ್ ಬ್ಲೂ ಕಲರ್ ಕಾಂಟ್ರಾಸ್ಟ್ ಅಲ್ಲಿ ಇದೆ. ಈ ರೀತಿ ಇದು ಪಲ್ಲು, ಇದು ಬ್ಲೌಸ್, ಕಾಂಟ್ರಾಸ್ಟ್ ಈ ರೀತಿ ಇರುತ್ತೆ. ಸೊ ಇದು ಫಸ್ಟ್ ತೋರಿಸಿದ್ನಲ್ಲ, ಅದಕ್ಕೆ ಸಿಮಿಲರ್ ಆಗಿ ಸ್ವಲ್ಪ ಡಾರ್ಕ್ ಶೇಡ್ ಅಲ್ಲಿ ಇದೆ. ಪ್ರತಿಯೊಂದು ಪ್ಯೂರ್ ಕಾಂಚೀಪುರಂ ಸಿಲ್ಕ್ ಆಗಿರುತ್ತೆ. ಹ್ಯಾಂಡ್ಲೂಮ್ ಸ್ಯಾರೀಸ್ ಇದು ಎಲ್ಲಾನು. ಇದು ಪಲ್ಲು, ಇದು ಬ್ಲೌಸ್ ಕಾಂಟ್ರಾಸ್ಟ್. ಸೊ ನೆಕ್ಸ್ಟ್ ಹಳೆ ಕಾಲದ ಕಲರೇ ಬೇಕು, ಹಳೆ ಕಾಲದ ಸೀರೆಗಳ ಡಿಸೈನ್ಸ್ ಅಲ್ಲಿ ಅಂದಾಗ ಈ ಕಲರ್ ತಗೊಳ್ಳಿ. ಪಿಕಾಕ್ ಗ್ರೀನ್ಗೆ ವೈನಿಶ್ ಪರ್ಪಲ್ ಕಾಂಟ್ರಾಸ್ಟ್ ಬರುತ್ತೆ, ಈ ರೀತಿ ಇರುತ್ತೆ. ಇದು ಪಲ್ಲು, ಬ್ಲೌಸ್, ಸಖತ್ ಟ್ರೆಡಿಷನಲ್ ಆಗಿ ಕಾಣಿಸುತ್ತೆ ಈ colour. Wow, next one vibrant ಆಗಿದೆ. ರೆಡ್ಗೆ ನಿಮ್ಗೆ ವೈನ್ ಕಲರ್ ಕಾಂಟ್ರಾಸ್ಟ್ ಈ ತರ ಇರುತ್ತೆ.
ರೆಡ್ ಅಂಡ್ ವೈನ್ ಈ ರೀತಿ ಬರುತ್ತೆ. ಇದು ಪಲ್ಲು, ಇದು ಬ್ಲೌಸ್, ಕಾಂಟ್ರಾಸ್ಟ್ ಈ ರೀತಿ ಇರುತ್ತೆ. ಸೊ ನೋಡಿದ್ರಲ್ಲ ಇಲ್ಲಿವರೆಗೂ, ಇದೆಲ್ಲ ಪ್ಯೂರ್ ಹ್ಯಾಂಡ್ಲೂಮ್ ಕಾಂಚೀಪುರಂ ಸಿಲ್ಕ್ ಸ್ಯಾರೀಸ್ ಆಗಿರುತ್ತೆ. ಸಖತ್ತಾಗಿರೋ ಕಲರ್ಸ್, ಒಂದಕ್ಕಿಂತ ಒಂದು ಸೂಪರ್ಬ್ ಆಗಿದೆ. ಒಂದ್ ಸ್ಯಾರಿ ಮಿಸ್ ಮಾಡಿದ್ದೀನಿ ತೋರ್ಸಕ್ಕೆ. ಗ್ರೀನ್ ಎಲ್ಲಾರು ಇಷ್ಟಪಡೋ ಕಲರ್, ಗ್ರೀನ್ಗೆ ವೈನ್ ಕಲರ್, ಪಿಂಕಿಶ್ ವೈನ್ ಈ ರೀತಿ ಇರುತ್ತೆ. ಈ ರೀತಿ ಬರುತ್ತೆ ಡಿಸೈನ್. ಪಲ್ಲು ಗ್ರ್ಯಾಂಡ್ ಆಗಿದೆ. ಇದು ಬ್ಲೌಸ್ ಕಾಂಟ್ರಾಸ್ಟ್. ಸೊ ಪ್ರೈಸ್ ಬಂದ್ರೆ ಟ್ವೆಲ್ ತೌಸಂಡ್ ನೈಂಟಿ, ಹನ್ನೆರಡು ಸಾವಿರದ ತೊಂಬತ್ತು ರೂಪಾಯಿ ಆಗುತ್ತೆ. ನಿಮಗೆ ಅದರ ಸೀರೆ ಇಷ್ಟ ಆಗಿದ್ರೆ ಸ್ಕ್ರೀನ್ ಶಾಟ್ ತಗೊಂಡು ಬೇಗ ಬುಕಿಂಗ್ ಮಾಡ್ಕೊಡಿ. ಇಲ್ಲ ಈ ತರದ ಹೆಚ್ಚಿನ ಕಲೆಕ್ಷನ್ಸ್ ನೋಡೋದಕ್ಕೆ ಶಾಪ್ ವಿಸಿಟ್ ಮಾಡಿ. Thank you.